ರಾಮದೇವರು ಸಾಕ್ಷಾತ್ ವಾಸುದೇವ ನಾಮಕ ಪರಮಾತ್ಮನ ಅವತಾರ. ಭಗವಂತನ ವಾಸುದೇವ ರೂಪ ಇದೆಯಲ್ಲ, ಮೋಕ್ಷಪ್ರದ ರೂಪ ಅದು ವಾಸುದೇವ. ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಖಂಡ ಮಂಡನಂ ಪ್ರೀಣಯಾಮೋ ವಾಸುದೇವಂ ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ. ಯಾಕೆ ಆ ಶಬ್ದ ಆಡಿದ್ದಾರೆ? ಅದು ಮೋಕ್ಷ ಕೊಡೋ ರೂಪ ಅದು. ಆ ರೂಪದಿಂದ ಭಗವಂತ ಮೋಕ್ಷ ಕೊಡ್ತಾನೆ. ಒಂದೊಂದು ರೂಪದಿಂದ ಒಂದೊಂದು ಕೆಲಸ ಭಗವಂತನದು. ಅವನೇ ಇಲ್ಲ, ಆದ್ರೆ ಒಂದೊಂದು ರೂಪದಿಂದ ಒಂದೊಂದು ಕಾರ್ಯ ಮಾಡ್ತಾನೆ ತನ್ನ ವೈಭವವನ್ನು ತೋರ್ಸೋದಕ್ಕೆ. ಐಶ್ವರ್ಯ ದ್ಯೋತಕ ಅದು. ವಾಸುದೇವ ಅನ್ನೋ ರೂಪದಿಂದ ಮುಕ್ತಿಪ್ರದ ವಾಸುದೇವ ನಾಮಕ ಬರೀತಾರೆ ಅವರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ. ಅಂತಹ ವಾಸುದೇವ ನಾಮಕ ಪರಮಾತ್ಮನೇ ಸಾಕ್ಷಾತ್ ರಾಮಚಂದ್ರ ದೇವರು. ಅದನ್ನ ರಾಯರು ಶ್ರೀಮಾನ್ ಪೂರ್ವಂ ಪ್ರಜಾತಃ ದಶರಥ ನೃಪತೇ ಸಕಾಶಾತ್ ವಿಷ್ಣು ಪೂರ್ವಂ ಪ್ರಜಾತಃ. ಶ್ರೀಮಾನ್ ಪೂರ್ವಂ ಅನ್ನೋ ಅರ್ಥ ಇಟ್ಕೊಂಡಾಗ ಪಾಠ ಪೂರ್ವಂ ಅಂತ ಇದೆ, ವಿಷ್ಣು ಅಂತ ಇದೆ. ವಿಷ್ಣುವೇ ರಾಮನಾಗಿ ದಶರಥನಲ್ಲಿ ಭಗವಂತ ಅವತಾರ ಮಾಡಿದ. ನೋಡಿ ರಾಯರು ಬರೀತಾರೆ, ವಿಷ್ಣು ಸರ್ವತ್ರ ವ್ಯಾಪ್ತನಾಗಿರ್ತಕ್ಕಂಥ ಪರಮಾತ್ಮ. ವಾಸುದೇವ ಅನ್ನೋದಕ್ಕೂ ಅದೇ ಅರ್ಥ ಅಲ್ವಾ? ವಾಸನಾತ್ ವಾಸುದೇವೋಸಿ ವಾಸಿತಂತೆ ಜಗತ್ರಯಂ ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೆ. ಎಲ್ಲ ಕಡೆ ಇರೋನು ಅಂತಾನೆ ಅರ್ಥ ವಾಸುದೇವ ಅಂದ್ರೆ. ವಿಷ್ಣು ಅಂದ್ರೂ ಅದೇ ಅರ್ಥ, ವ್ಯಾಪ್ತನಾಗಿರ್ತಕ್ಕಂಥವನು ಅಂತ ಅರ್ಥ. ಅಲ್ಲಿಗೆ ಸಾಕ್ಷಾತ್ ವಿಷ್ಣುವೇ ದಶರಥ ರಾಜನಿಂದ ಕೌಸಲ್ಯಾದೇವಿಯಲ್ಲಿ ಪ್ರಜಾತಃ ಅವತಾರ ಮಾಡಿದ ಅಂತ ಹೇಳೋದರ ಮೂಲಕ ರಾಯರು ಇವರಿಗೆಲ್ಲ ಉತ್ತರ ಕೊಡ್ತಾ ಇದ್ದಾರೆ. ರಾಮ ನಮ್ಮಂತೆ ಒಬ್ಬ ಮನುಷ್ಯ, ಅವನಿಗೂ ಉತ್ತರ ಕೊಟ್ರು. ಅವನು ವಿಷ್ಣು ಸಾಕ್ಷಾತ್ ಮನುಷ್ಯ ಅಲ್ಲ, ಜೀವ ಅಲ್ಲ, ಪರಮಾತ್ಮ ಅವನು. ರಾಮ ಅನ್ನೋನ್ ಇರ್ಲೇ ಇರ್ಲಿಲ್ಲ ಅನ್ನೋರ್ಗೂ ಉತ್ತರ ಕೊಡ್ತಾ ಇದ್ದಾರೆ. ಶ್ರೀಮಾನ್ ವಿಷ್ಣು ಪ್ರಜಾತಃ, ಅವತಾರ ಮಾಡಿದ್ದಾನೆ ಭೂಮಿಯಲ್ಲಿ ಭಗವಂತ, ಅವನು ಕಾಲ್ಪನಿಕ ವ್ಯಕ್ತಿ ಅಲ್ಲ, ಸಾಕ್ಷಾತ್ ಪರಮಾತ್ಮ ಅವನು. ವಿಷ್ಣು ಅನ್ನೋ ಶಬ್ದ ಇಟ್ಕೊಂಡ್ರೆ ಈ ಅರ್ಥ ಬರುತ್ತೆ. ಪೂರ್ವಂ ಅಂತ ಇದ್ದಾಗ ನೀವು ವಿಷ್ಣು ಅನ್ನೋದು ಗೊತ್ತಾಗಲ್ವಲ್ಲ ಅಂತ ಪ್ರಶ್ನೆ ಬಂತು. ಈಗ ಪೂರ್ವಂ ಅಂತ ಒಂದು ಪಾಠ ಇದೆ, ಶ್ರೀಮಾನ್ ಪೂರ್ವಂ ಪ್ರಜಾತೋ ಅಂತ. ಅದಕ್ಕೆ ಪೂರ್ವಂ ಅಂತ ಯಾಕೆ ಹಾಕಿದ್ರು ಅಂತ ಕೇಳಿದ್ರೆ, ಪೂರ್ವ ಅಂದ್ರೆ ಸಂಸ್ಕೃತದಲ್ಲಿ ಮೊದಲು ಅಂತ ಅರ್ಥ, ಉತ್ತರ ಅಂದ್ರೆ ಆಮೇಲೆ ಅಂತ ಅರ್ಥ. ಅಲ್ಲಿಗೆ ಪೂರ್ವ ಅಂದ್ರೆ ಬಿಫೋರ್ ಅಂತ ಅರ್ಥ, ಉತ್ತರ ಅಂದ್ರೆ ಆಫ್ಟರ್ವರ್ಡ್ಸ್ ಅಂತ ಅರ್ಥ. ಪೂರ್ವಂ ಮೊದಲು, ಯಾವುದರ ಮೊದಲು? ಈ ಜಗತ್ತು ಉತ್ಪತ್ತಿಯಾಗುವ ಮೊದಲು ಇದ್ದವನು ಅಂತ ಅರ್ಥ ಪೂರ್ವಂ ಶಬ್ದಕ್ಕೆ. ಈ ಜಗತ್ತು ಉತ್ಪತ್ತಿ ಆಗೋದಕ್ಕಿಂತ ಮುಂಚೆ ಪೂರ್ವಂ ಪ್ರಳಯ ಕಾಲದಲ್ಲಿ ಇದ್ದವನು. ಪ್ರಳಯ ಕಾಲವರ್ತಿತ್ವ ಅನ್ನೋದು ಭಗವಂತನಿಗೆ ಮಾತ್ರ ಇರೋದು, ಯಾವ ದೇವತೆಯೂ ಇರಲಿಲ್ಲ ಪ್ರಳಯ ಕಾಲದಲ್ಲಿ.